ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿದ್ದ ಎರಡು ಜೀವಗಳಿಗೂ ಒಂದೇ ಸಮಯಕ್ಕೆ ಎಚ್ಚರವಾಗಿತ್ತು. ಪ್ರೀತಿ ಅಂದರೆ ಇದೇ ಅಲ್ವಾ? ದೇಹಗಳು ಎಷ್ಟು ದೂರ ಇದ್ದರೂ ಮನಸ್ಸುಗಳು ಮಾತ್ರ ಒಂದರ ಜೊತೆ ಒಂದು ಗಟ್ಟಿಯಾಗಿ ಅಂಟಿದಂತಿರುತ್ತದೆ. ಒಂದು ಜೀವಕ್ಕೆ ಅಲ್ಪ ನೋವಾದರೂ ಇನ್ನೊಂದು ಜೀವ ಒದ್ದಾಡಿಬಿಡುತ್ತೆ. ಸೌಮ್ಯ ಏಳೆ. ಧಾತ್ರಿಯ ಪ್ರೀತಿಯ ಮಧ್ಯೆ ಪಾಪ ಸೌಮ್ಯ ಚಟ್ನಿಯಾಗಿದ್ದಳು. ರಾತ್ರಿಯೆಲ್ಲ ಧನು ಧನು ಎಂದು ಕನವರಿಸುವ ಗೆಳತಿಯ ಪಕ್ಕ ಕುಳಿತಿದ್ದರಿಂದ ಬೆಳಗಿನ ಹೊತ್ತಿಗೆ ಸ್ವಲ್ಪ ಕಣ್ಣು ಮಂಜಾಗಿತ್ತು ಸೌಮ್ಯಾಳಿಗೆ. ಕಣ್ಣುಜ್ಜುತ್ತಲೇ ಎದ್ದವಳು ಏನಾಯ್ತೆ ಮತ್ತೆ ಎಂದಾಗ, ಹೋಗು ಡಾಕ್ಟರ್ಗೆ ಹೇಳು ಡಿಸ್ಚಾರ್ಜ್ ಮಾಡೋಕೆ ಹೋಗೋಣ ಎಂದಾಗ ಸೌಮ್ಯಾಳಿಗೆ ಕೆಟ್ಟ ಕೋಪ ಬಂದಿತು. ಅಲ್ವಿ, ನೀನು ಕರೆದ ಕೂಡಲೇ ಡಾಕ್ಟರ್ ಬರೋಕ್ಕೆ ಅವರೇ ನಿನ್ನ ಅತ್ತೆ ಮಗನ ಇಲ್ಲ ನನ್ನ ಅತ್ತೆ ಮಗನ? ಕೂಲ್ ಧಾತ್ರಿ, 9 ಆದರೂ ಆಗಲಿ, ಇನ್ನು 7 ಗಂಟೆ ಕಣೆ. ನಿಂಗೇನು ಗೊತ್ತು ಸೌಮ್ಯ, ಧನು ಈಗ ಹೇಗಿದ್ದಾನೋ ಏನೋ, ನಾನು ಅವನ್ನ ಬೇಗ ನೋಡಬೇಕು ಪ್ಲೀಸ್ ಕಣೆ. ಅಲ್ವೇ, ಅವತ್ತು ಹೋಗ್ಬಿಡು ಅಂತ ಹೇಳಿದ ತಪ್ಪು ಅಂದ್ಕೊಂಡು ಮನೆ ಬಿಟ್ಟು ಬಂದಾಗ ಇಲ್ಲದೇ ಇರೋ ಪ್ರೀತಿ ಕಾಳಜಿ ಈಗ್ಯಾಕೆ? ಅವತ್ತು ಸ್ವಲ್ಪ ತಾಳ್ಮೇಲೆ ಇದ್ದಿದ್ರೆ ಧನುಗೂ ಈ ಸ್ಥಿತಿ ಬರ್ತಾ ಇರಲಿಲ್ಲ ನಿಂಗೂ ಬೇಕೆಂದೇ ಕೆಣಕಿದ್ದಳು ಸೌಮ್ಯ. ಹೌದು ಕಣೆ, ನನ್ನ ಪರಿಸ್ಥಿತಿ ಎಲ್ಲರಿಗೂ ಹಾಡೋ ಹಾಗೆ ಮಾಡುತ್ತೆ, ಏನು ಮಾಡಲಿ? ತಪ್ಪು ಮಾಡಿದ್ದೀನಿ, ಪಶ್ಚಾತ್ತಾಪನೂ ಪಟ್ಟಿದ್ದೀನಿ. ಈಗೇನು ನನಗೆ ಬುದ್ಧಿ ಹೇಳ್ತಾ ಇರ್ತೀಯೋ ಇಲ್ಲ ನನಗೆ ಹೆಲ್ಪ್ ಮಾಡ್ತೀಯೋ ಎಂದಳು ಮುಖ ಊದಿಸಿಕೊಂಡು. ಇದಕ್ಕೇನು ಕಮ್ಮಿ ಇಲ್ಲ, ಕೋಪ ಇಡೀ ದೇಹದ ತುಂಬ ಇದೆ ಎಂದಳು ಮೆಲ್ಲನೆ. ಆ ಮಾತಿಗೆ ಕ್ಷಣ ಧಾತ್ರಿ ಸೌಮ್ಯಳನ್ನು ನೋಡಿದಾಗ ಏನು ಎಂಬಂತೆ ಹುಬ್ಬೇರಿಸಿದಳು. ಏನಿಲ್ಲ ಎಂದು ತಲೆ ಕೆಳಗಾಕಿದಳು ಧಾತ್ರಿ. ಧನು ಕೂಡ ನನಗೆ ಹೀಗೆ ಹೇಳ್ತಾ ಇದ್ರಲ್ವಾ, ಮನ ತಂಪಾಯಿತು. ಧನುಷ್ ಕೂಡ ಕಣ್ಣು ಬಿಟ್ಟಿದ್ದ ಆಗಲೇ. ಪಕ್ಕದಲ್ಲಿ ಮಂಚಕ್ಕೆ ತಲೆ ಕೊಟ್ಟು ಮಲಗಿದ್ದ ವರುಣ್ ಕಡೆ ನೋಡಿ, ಪಾಪ ನನ್ನಿಂದ ಎಲ್ಲರಿಗೂ ತೊಂದರೆ, ದೇವರೇ ಯಾಕಪ್ಪ ನಂಗೀ ಶಿಕ್ಷೆ, ಯಾರಿಗೇನು ಅನ್ಯಾಯ ಮಾಡಿದ್ದೆ? ಜೀವ ಅನ್ಕೊಂಡಿದ್ದ ಧಾತ್ರಿ ನನ್ನ ಬಿಟ್ಟೋದ್ಲು. ಹೆಂಗೆ ಮನಸ್ಸು ಮತ್ತು ನಿಂಗೆ ನನ್ನಿಂದ ದೂರ ಹೋಗೋಕೆ? ನೀನಾಗೆ ನನ್ನ ಜೀವನದಲ್ಲಿ ಬಂದೆ, ಬೇಡ ಬೇಡ ಅಂದರೂ ಹತ್ರ ಆದೆ, ಆಮೇಲೆ ನೀನಾಗೆ ಹೋದೆ, ಹೋಗೋಳು ಹೋದೆ, ಆದರೆ ನನ್ನ ಮನಸ್ಸೇನಾಕೆ ತಗೊಂಡೋದೆ? ಮನದಲ್ಲಿ ಮರುಗಿದವನ ಕಣ್ಣಿಂದ ಎರಡನೇ ಜಾರಿ ವರುಣ್ ಕೈ ಮೇಲೆ ಬಿದ್ದಿತು. ಧನು ಯಾಕೋ ಯಾಕೋ ಅಳ್ತಿದ್ಯಾ, ಅದಕ್ಕೆ ನೆನಪಾಯ್ತಾ ಎಂದು ಧನುವಿನ ಕೈ ಹಿಡಿದು ಕೇಳಿದ ವರುಣ್. ಇಲ್ಲ ವರು, ನನ್ನಿಂದ ನಿಮಗೆಲ್ಲ ಕಷ್ಟ ಆಯಿತು ಎಂದ. ಛೇ, ಹಾಗೇನು ಅನ್ಕೊಂಬೇಡ, ನಾನು ಹಾಸ್ಪಿಟಲ್ನಲ್ಲಿ ಇದ್ದಾಗ ನೀನು ಮಾಡಿರೋ ಹೆಲ್ಪ್ನ ಎದುರು ಇದೆಲ್ಲ ಒಂದು ಲೆಕ್ಕನ ಆಗಲ್ವೋ? 2 ದಿನದಿಂದ ನೀನು ಇಲ್ಲೇ ಇದೀಯಾ, ನಿನ್ನ ಕೆಲಸ ಎಂದವನನ್ನು ತಡೆದ. ಓ ಇದಾ ನಿನ್ನ ಪ್ರಾಬ್ಲಮ್, ಆಫೀಸ್ಗೆ ಒಂದು ವಾರ ರಜಾ ಹಾಕಿದ್ದೀನಿ ಎಂದ ಅವನನ್ನು ಸರಿಯಾಗಿ ಕೂರಿಸುತ್ತಾ, ಜಾಸ್ತಿ ಯೋಚನೆ ಮಾಡಬೇಡ, ಇರೋ 4 ಕೂದಲು ಉದುರೋಗುತ್ತೆ ಅಷ್ಟೆ ಎಂದು ಕಣ್ಣೊಡೆದ. ಇತ್ತ ಸೌಮ್ಯ ಧಾತ್ರಿ ಮಾತುಕತೆ ಮುಗಿಯುತ್ತಲೇ ಡಾಕ್ಟರ್ ಬಂದು ಧಾತ್ರಿಯನ್ನು ಇನ್ನೊಮ್ಮೆ ಚೆಕ್ ಮಾಡಿ, ಗುಡ್, ಸರಿಯಾಗಿ ಊಟ ತಿಂಡಿ ಮಾಡಿ, ಓಕೆ, ಇವರನ್ನು ಡಿಸ್ಚಾರ್ಜ್ ಮಾಡಿ ಸಿಸ್ಟರ್ ಎಂದು ಸಿಸ್ಟರ್ಗೆ ಹೇಳಿದರು. ಅಂತೂ ಧಾತ್ರಿ ಡಿಸ್ಚಾರ್ಜ್ ಆಗಿ ಹೊರಬಂದವಳು ಕಾರಿನಲ್ಲಿ ಕುಳಿತುಕೊಳ್ಳುತ್ತಾ ಆಸ್ಪತ್ರೆಯನ್ನೊಮ್ಮೆ ನೋಡಿದಳು. ಯಾರನ್ನು ಬಿಟ್ಟು ಹೋಗುವಂತೆ ನೋವಾಯಿತು ಅವಳಿಗೆ. ಸೌಮ್ಯಗೆ ಹೇಳಿದರೆ ಮತ್ತೆ ಬೈತಾಳೆ ಎಂದು ಸುಮ್ಮನಾದಳು. ಸೌಮ್ಯ, ಬಿಲ್ ಕಟ್ಟಿ ಬರ್ತೀನಿ, ಅಷ್ಟರಲ್ಲಿ ನೀನು ಕಾರಲ್ಲಿ ಕೂತಿರು ಎಂದು ಒಬ್ಬಳನ್ನೇ ಬಿಟ್ಟಿದ್ದಳು.
ಎಕ್ಸ್ಕ್ಯೂಸ್ ಮೀ ಹೆಣ್ಣಿನ ದನಿಗೆ ಇಬ್ಬರು ಬಾಗಿಲೆಡೆಗೆ ನೋಡಿದರು. ಯುವತಿ ಒಬ್ಬಳು ಮೊಬೈಲ್ ಕೈಯಲ್ಲಿ ಹಿಡಿದು ಒಳಬಂದವಳು ನಗುತ್ತಾ, if you don't mind ಒಂದು ಪೇಪರ್ ಪೆನ್ನು ಸಿಗ್ಬೋದಾ ಎಂದಳು. ಅವಳ ಮುಖವನ್ನೇ ನೋಡಿದ ಇಬ್ಬರು ಕಡೆಯೂ ನೋಡಿ, ಅದು ನನ್ನ ಫ್ರೆಂಡ್ ನಂಬರ್ ಬರ್ಕೊಬೇಕಿತ್ತು, ಇದ್ರೆ ಕೊಡು, ಇಲ್ಲಾಂದರೆ ಓಕೆ ಎಂದು ಹೊರಟವಳ ತಡೆದ ಅವಳ ಕೈಗೆ ಒಂದು ಪೇಪರ್ ಪೀಸ್ ಮತ್ತೆ ಪೆನ್ ಇಟ್ಟಿದ್ದ. ನಗುತ್ತಾ thanks ಎಂದವಳು ಯಾರಿಗೋ ಕಾಲ್ ಮಾಡಿ ನಂಬರ್ ಬರೆದಳು. ಪೆನ್ನನ್ನು ಅವನಿಗೆ ವಾಪಸ್ ಕೊಡುತ್ತಾ ಮತ್ತೊಮ್ಮೆ ಇಬ್ಬರಿಗೂ thanks ಹೇಳಿದಳು. ಹೊರಟವಳು ಮತ್ತೆ ತಿರುಗಿ, ಅದು ಏನಾಯಿತು ಎಂದು ಧನುಷ್ ಕಡೆ ನೋಡಿ ಕೇಳಿದಳು. ಆಕ್ಸಿಡೆಂಟ್, ಕಾಲಿಗೆ ಫ್ರ್ಯಾಕ್ಚರ್ ಆಗಿದೆ ಎಂದ ವರುಣ್. ಓಹ್ ಸಾರಿ, ಆದಷ್ಟು ಬೇಗ ಹುಷಾರಾಗಿ, ಟೇಕ್ ಕೇರ್ ಎಂದು ಮುನ್ನಡೆದಳು. ಸೌಮ್ಯ ಮಂಕಾಗಿ ಕುಳಿತ ಧಾತ್ರಿಯನ್ನೊಮ್ಮೆ ನೋಡಿ, ಧಾತ್ರಿ ಅಚ್ಚುಗೆ ಫೋನ್ ಮಾಡಿದೆ, ಬಟ್ ಸ್ವಿಚ್ ಆಫ್. ಅವಳು ಆಫೀಸ್ಗೆ ಕಾಲ್ ಮಾಡಿದೆ, ಅವಳು ಮೊನ್ನೆನೇ ಯಾವುದೋ ಕಾನ್ಫರೆನ್ಸ್ಗೆ ಹೊರ ಹೋಗಿದ್ದಾಳಂತೆ. ಅವಳು ಉಳ್ಕೊಂಡಿರೋ ಲಾಡ್ಜ್ ನಂಬರ್ ಕೊಟ್ಟರು, ಬಟ್ ಅಲ್ಲಿಗೂ ಕಾಲ್ ಮಾಡಿದೆ, ಕಾನ್ಫರೆನ್ಸ್ಗೆ ಹೋಗಿದ್ದಾಳಂತೆ ಎಂದು ಹೇಳಿದಳು. ಧಾತ್ರಿಗೆ ಮುಂದೇನು ಮಾಡುವುದು ತಿಳಿಯಲಿಲ್ಲ. ಒಂದೇ ಗಳಿಗೆ ಮೌನವಾದರು ಇಬ್ಬರು. ಸೌಮ್ಯಾಳೆ ಮತ್ತೆ ಮಾತಿಗಾರಂಭಿಸಿದಳು. ಧಾತ್ರಿ, ನಾವೀಗ ನೇರವಾಗಿ ಧನು ಮನೆಗೆ ಹೋದರೆ ಹೇಗೆ? ಏನು ಧನು ಮನೆಗ? ಕಣ್ಣಗಲಿಸಿ ಕೇಳಿದಳು ಧಾತ್ರಿ. ಅಯ್ಯೋ, ಧನು ಮನೆಗ ಅಂತ ಹಾಗೆ ಕೇಳ್ತೀಯಾ? ಅದು ನಿನ್ನ ಮನೆ ತಾನೆ? ಒಳ್ಳೆ ಹುಲಿ ಬೋನಿಗೆ ಹೋಗೋ ಹಾಗಾಡ್ತಿದೆಯಲ್ಲ. ತಮಾಷೆ ಸಾಕು ಸೌಮ್ಯ, ಧನು ಮನೆಗೆ ಹೋದರೆ ಅಲ್ಲೀಗ ಧನು ಇರಲ್ಲ. ಧನು ಅಮ್ಮ ತಂಗಿ ಯಾರಾದರೂ ಇರ್ತಾರಲ್ವಾ? ಹಾಂ, ಬಟ್ ಅತ್ತೆ ಎಂದು ತಡವರಿಸಿದಳು ಧಾತ್ರಿ. ಯಾಕೆ ನಿಮ್ಮ ಅತ್ತೆ ಅಷ್ಟೊಂದು ಜೋರಾ? ಅಯ್ಯೋ ಹಾಗೇನಿಲ್ವೇ, ಅತ್ತೆ ತುಂಬ ಒಳ್ಳೆಯವರೇ, ಆದರೆ ಈಗ ಬೇಡ. ಜಾಸ್ತಿ ಒತ್ತಾಯ ಮಾಡಲಿಲ್ಲ ಸೌಮ್ಯ. ಒಂದು ಕೆಲಸ ಮಾಡು, ಧನುಗೆ ಕಾಲ್ ಮಾಡು ಎಂದಳು. ಕ್ಷಣ ಬೆಚ್ಚಿದಳು ಧಾತ್ರಿ. ಸೌಮ್ಯ ಧನು ಎಂದಾಗ, ಈಗೇನು ನಿಂಗೆ ಮಾಡೋಕ್ಕಾಗಿಲ್ಲ ಅಂದರೆ ನಾನು ಮಾತಾಡ್ತೀನಿ, ಇದ್ಬಿಟ್ರೆ ಬೇರೆ ಐಡಿಯಾ ಇಲ್ಲ ಧಾತ್ರಿ, ಪ್ಲೀಸ್ ಗೋಗರೆದಳು. ಗೆಳತಿಯ ಮಾತಿಗೆ ಮತ್ತೆ ಎದುರಾಡಿದರೆ ತನ್ನನ್ನೇ ಯಾವುದಾದರೂ ಹಾಸ್ಪಿಟಲ್ಗೆ ಸೇರಿಸಬಹುದು ಎಂದುಕೊಳ್ಳುತ್ತಾ, ಫೋನ್ ಕೊಡು ಎಂದಳು. ಧನು ಫೋನ್ ರಿಂಗಾಗುತ್ತಲೇ ಸೌಮ್ಯ ಕೈಗೆ ಕೊಟ್ಟು ನಿಂತು ಬಿಟ್ಟಳು. ಅತ್ತಲಿಂದ ಹಲೋ ಎಂದಾಗ ಸೌಮ್ಯ, ಹಲೋ, ಇದು ಧನುಷ್ರವರ ಎಂದಳು. ಅಲ್ಲ, ನಾನು ಅವರ ಫ್ರೆಂಡ್ ವರುಣ್ ಅಂತ. ಹೇಳಿ ಯಾರು? ಅದು ನಾನು ಅವರ ಫ್ರೆಂಡ್, ಅವರಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಗೊತ್ತಾಯಿತು, ಯಾವ ಹಾಸ್ಪಿಟಲ್ ಎಂದಳು. ಧನುಗೆ ಅರುಣಿ ಬಿಟ್ಟರೆ ಬೇರೆ ಯಾವ ಹೆಣ್ಣು ತಿಳಿದಿಲ್ಲ. ಯೋಚಿಸುತ್ತಲೇ, ಹೌದಾ, ನಿಮ್ಮ ಹೆಸರೇನು ಕೇಳಿದ. ಅಮಟೆಕಾಯಿ ಹೇಳಕ್ಕೆ ಇವನಿಗೇನು ಎಂದುಕೊಂಡಳು. ಅದು ಸೌಮ್ಯ ನನ್ನ ನಿಜ ನಾಮಧೇಯವನ್ನೇ ಹೇಳಿದಳು. ಅಂಥವರು ಯಾರು ಅವನಿಗೆ ಗೊತ್ತಿಲ್ಲ ರೀ, ರಾಂಗ್ ನಂಬರ್ ಇರಬೇಕು ಎಂದು ಕಟ್ ಮಾಡಿದ. ಕೋಪ ಬಂದಿತ್ತು ಸೌಮ್ಯಾಗೆ. ಏನಾಯ್ತೆ, ಗೊತ್ತಾಯ್ತಾ ಯಾವ ಹಾಸ್ಪಿಟಲ್ ಅಂತ? ಇಲ್ವೇ ಪುಣ್ಯಾತ್ಮ, ನನ್ನ ಜಾತಕ ಎಲ್ಲ ಕೇಳ್ತಾನೆ ಎಂದು ಸಿಡುಕಿದಳು. ಹೌದು, ಧನು ಹಾಗೆಲ್ಲ ಮಾಡಲ್ವಲ್ಲ, ಅಂದರೆ ನಾನು ಸುಳ್ಳು ಹೇಳ್ತೀನಾ? ಓಕೆ ಓಕೆ, ಧನುನೇ ಮಾತಾಡಿದ್ರ ನಿನ್ನ ಜೊತೆ? ಇಲ್ಲ, ಅವನು ಯಾರೋ ವರುಣ್ ಅಂತೆ. ವರುಣ್ ಅಣ್ಣ ಇದಾರ? ಸರಿ ಫೋನ್ ಕೊಡು, ನಾನೇ ಮಾತಾಡ್ತೀನಿ ಎಂದು ಲಘು ಬಗೆಯಿಂದ ಕಾಲ್ ಮಾಡಿದಳು.
ಮತ್ತೆ ಮತ್ತೆ ಫೋನ್ ರಿಂಗ್ ಆದಾಗ ವರುಣ್ಗೆ ರೇಗಿ ಹೋಗಿತ್ತು. ಕಟ್ ಮಾಡಿದ. ಮತ್ತೆ ಡಯಲ್ ಮಾಡಿದಳು. ಈಗ ಅವನ ಕೋಪ ನೆತ್ತಿಗೇರಿತು. ತಡಿ ಮಾಡ್ತೀನಿ ಇವಳಿಗೆ ಎಂದವನೇ ಫೋನ್ ಎತ್ತಿ, ರೀ ನಿಮಗೆ ಒಂದು ಸಲ ಹೇಳಿದರೆ ಅರ್ಥ ಆಗಲ್ವಾ? ಧನುಗೆ ನೀವ್ಯಾರು ಅಂತ ಗೊತ್ತಿಲ್ಲ, ಮತ್ತೆ ಮತ್ತೆ ಕಾಲ್ ಮಾಡಿದರೆ ಪೊಲೀಸ್ಗೆ ಕಂಪ್ಲೇಂಟ್ ಕೊಡಬೇಕಾಗುತ್ತೆ ಎಂದು ಕೂಗಿದ. ವರು ಇನ್ನೇನು ಕಟ್ ಮಾಡಬೇಕು ಎಂದುಕೊಳ್ಳುವಾಗ ತನ್ನ ಹೆಸರನ್ನು ಕೇಳಿ ಹಾಗೆ ಕಿವಿಗೆ ಹಿಡಿದುಕೊಂಡ. ಹಲೋ ವರು, ನಾನು ಧಾತ್ರಿ ಎಂದಳು. ತನ್ನ ಕಿವಿಗಳನ್ನೇ ನಂಬಲಾಗಲಿಲ್ಲ ವರುಣ್ಗೆ. ಅದಕ್ಕೆ ಅತಿಯಾದ ಸಂತಸದಿಂದ ಧನು ಕಡೆ ನೋಡಿದ. ನೀರು ಕುಡಿಯುತ್ತಿದ್ದವ ಧಾತ್ರಿ ಹೆಸರು ಕೇಳುತ್ತಲೇ ಕೆಮ್ಮಿದ. ಅದಕ್ಕೆ ಎಲ್ಲಿದ್ದೀರಾ ವರು? ಧನುಗೇನಾಯಿತು? ಅದಕ್ಕೆ ಹೆದರುವಂಥದ್ದೇನೂ ಆಗಿಲ್ಲ, ಆದರೆ ನೀವು ಬಂದರೆ ಬೇಗ ಹುಷಾರಾಗ್ತಾನೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಪ್ಲೀಸ್ ಅದಕ್ಕೆ ಬೇಗ ಬನ್ನಿ ಎಂದ. ಯಾವ ಹಾಸ್ಪಿಟಲ್ ಹೇಳು ವರುಣ್, ನಾನು ಈಗಲೇ ಬರ್ತೀನಿ ಎಂದಳು. ವರುಣ್ ಖುಷಿಯಲ್ಲಿ ಹಾಸ್ಪಿಟಲ್ ಅಡ್ರೆಸ್ ಹೇಳಿದ. ಧಾತ್ರಿ ಕಣ್ಣಾಲಿಗಿಸುತ್ತಾ ವಾಟ್ ವರು, ನಾನು ಇಲ್ಲೇ ಇದ್ದೀನಿ, 2 ನಿಮಿಷ ಎಂದು ಅವನ ಬಳಿ ವಾರ್ಡ್ ನಂಬರ್ ಕೇಳಿ ಫೋನ್ ಇಟ್ಟಳು. ಖುಷಿಯಲ್ಲಿ ಸೌಮ್ಯಾಳನ್ನು ಒಂದು ಸುತ್ತು ಸುತ್ತಿಸಿದವಳು, ಸೌಮ್ಯ ನನ್ನ ಧನು ಸಿಕ್ಕಿದ, ಅದು ಈ ಹಾಸ್ಪಿಟಲ್ನಲ್ಲೇ ಇದ್ದಾನೆ, ನನಗೆ ಆಗಲೇ ಅನ್ನಿಸ್ತು ಧನು ನನ್ನ ಪಕ್ಕನೇ ಇದ್ದಾನೆ ಅಂತ ಎಂದಾಗ ಸೌಮ್ಯ ನಗುತ್ತಾ, ಸರಿ ಈಗ ಮೊದಲು ಧನುನ ನೋಡು ಎಂದಳು. ಹೌದಲ್ವಾ, ನಂಗೆ ಆಗ್ತಿರೋ ಖುಷಿಗೆ ಎಂದವಳೇ ಹಾಸ್ಪಿಟಲ್ ಒಳ ಓಡಿದಳು. ಧನುಷ್ ವಾರ್ಡ್ ಎದುರು ಬಂದವಳು ಹೋಗಲು ಬೇಡವೋ ಎಂಬಂತೆ ಯೋಚಿಸುತ್ತಾ ನಿಂತವಳನ್ನು ವರುಣ್ನ ಧ್ವನಿ ಎಚ್ಚರಿಸಿತು. ಅದಕ್ಕೆ ಅಲ್ಲಿ ಯಾಕೆ ನಿಂತ್ರಿ, ಬನ್ನಿ ಅದಕ್ಕೆ ಎಂದು ಕೈ ಹಿಡಿದೇ ಒಳ ಹೋಗಿದ್ದ. ಧನುಷ್ನ ನೋಡಿದವಳ ಹೃದಯ ವಿಲವಿಲನೆ ಒದ್ದಾಡಿತು. ಕಣ್ಣೀರು ಧಾರಾಕಾರವಾಗಿ ಸುರಿದರೆ ಧನುಷ್ ಏನು ಹೇಳದೆ ಗೋಡೆಯತ್ತ ಮುಖ ಮಾಡಿ, ಹಬ್ಬ ಇಬ್ಬರಿಗೂ ಈಗೋ ಕೇಜಿಗಟ್ಟಲೆ ಇದೆ ಎಂದುಕೊಂಡ ವರುಣ್. ಅದಕ್ಕೆ ನಾನೋಗಿ ತಿಂಡಿ ತಂದ್ಬಿಡ್ತೀನಿ ಎಂದು ಹೊರ ನಡೆದಿದ್ದ. ಇಬ್ಬರೇ ಇದ್ದರೂ ಯಾರೊಬ್ಬರು ಮಾತನಾಡಿರಲಿಲ್ಲ. ಕೊನೆಗೆ ಸೋತವಳಂತೆ ಧಾತ್ರಿಯೇ ಮುಂದೆ ಬಂದು, ಧನು ತುಂಬ ನೋವಾಗ್ತಿದ್ಯಾ ಎಂದಳು ಅಷ್ಟೆ. ಅಲ್ಲಿಯವರೆಗೂ ತಡೆದಿದ್ದ ದುಃಖವೆಲ್ಲ ಕಣ್ಣೀರಾಗಿ ಹೊರಬಂದಿತು. ಧನು ಅಳಬೇಡಿ, ಸಂಕಟ ಆಗುತ್ತೆ ಎಂದವಳನ್ನು ಹತ್ತಿರ ಬರುವ ಸನ್ನೆ ಮಾಡಿ 2 ಹೆಜ್ಜೆ ಮುಂದೆ ಹೋಗಿ ಅವನ ಅತಿ ಸಮೀಪ ನಿಂತಳು. ಅವಳ ಕೈ ಹಿಡಿದು ಅತ್ತವನ ತಲೆ ನೆವರಿಸಿದಳು. ಧನು, ನಾನು ಬಂದಾಯ್ತಲ್ಲ, ಇನ್ನು ನಿಂಗೇನಾಗೋಕ್ಕೂ ನಾನು ಬಿಡಲ್ಲ, ಕಣ್ರೆಪ್ಪೆ ಹಾಗೆ ನೋಡ್ಕೊತೀನಿ, ಸಾರಿ, ಇನ್ಯಾವತ್ತೂ ನೀನು ಬಿಟ್ಟು ಹೋಗಲ್ಲ ಎಂದಳು ಅಳುತ್ತಾ. ಅವಳನ್ನು ತನ್ನೆದೆಗೆ ಹೊತ್ತಿಕೊಂಡವ ಅವಳ ತಲೆಗೆ ಚುಂಬಿಸಿದ. ಅವನ ಕಾಲನ್ನು ನೋಡಿದವಳು ಅದನ್ನು ಸವರುತ್ತಾ, ಧನು ಯಾಕೀಗ ಮಾಡಿಕೊಂಡೆ, ನಿಂಗೇನಾದರೂ ಹಾಗಿದ್ರೆ ನಾನು ಬದುಕಿರ್ತಾ ಇದ್ನಾ ಎಂದವಳ ತುಟಿ ಮೇಲೆ ಕೈ ಇಟ್ಟ ಧನುಷ್ ಹಾಗೇಳದಂತೆ ಕಣ್ಣಲ್ಲೇ ಸನ್ನೆ ಮಾಡಿದ. ಎಷ್ಟೋ ದಿನಗಳ ಮೇಲೆ ತನ್ನಿನಿಯನ ಬಿಸಿ ಅಪ್ಪುಗೆಯಲ್ಲಿ ಮೈಮರೆತಳು ಧಾತ್ರಿ. ಆಗಲೇ ವರುಣ್ ಡಾಕ್ಟರ್ ಮತ್ತೆ ಸೌಮ್ಯಾಳೊಂದಿಗೆ ಒಳಬಂದ.
ಮಂಚದಿಂದ ಎದ್ದವಳೆ ಎರಡೆಜ್ಜೆ ಹಿಂದೆ ಸರಿದು ಸೌಮ್ಯ ಪಕ್ಕ ನಿಂತಳು. ಧನುಷ್ ಮುಖದಲ್ಲಿನ ಮಂದಹಾಸ ನೋಡಿದ ಡಾಕ್ಟರ್, ಧನು, ಇನ್ನೇನು ವೈಫ್ ಕೂಡ ಬಂದ್ರಲ್ಲ, ಬೇಗ ಹುಷಾರಾಗ್ತೀರಾ. ಏನು ಗೊತ್ತಾ ಧನು, ಇವರು ಕೂಡ ನಿನ್ನೆ ನಿಮ್ಮ ಹಾಗೆ ಹಾಸಿಗೆ ಮೇಲೆ ಪಕ್ಕದ ವಾರ್ಡಲ್ಲಿ ಮಲಗಿದ್ರು ಎಂದಾಗ ಗಾಬರಿಯಿಂದ ಧಾತ್ರಿ ಕಡೆ ನೋಡಿದ ಕಣ್ಣಲ್ಲೇ ಸಮಾಧಾನಿಸಿದಳು ಧಾತ್ರಿ. ಡಾಕ್ಟರ್, ಧನುನ ಯಾವಾಗ ಡಿಸ್ಚಾರ್ಜ್ ಮಾಡ್ತೀರಾ ಎಂದವಳತ್ತ ನೋಡಿದವರು, ನೀವು ಮನೆಯಲ್ಲಿ ಚೆನ್ನಾಗಿ ನೋಡಿಕೊಳ್ಳೋದಾದರೆ ಇವತ್ತೇ ಮಾಡೋಣ, ಆದರೆ ಅವರು ಇನ್ನು 3 ತಿಂಗಳು ನಡೆಯೋ ಹಾಗಿಲ್ಲ, ನಾನು ಡಿಸ್ಚಾರ್ಜ್ ಮಾಡೋಕ್ಕೆ ಕೇಳ್ತೀನಿ ಎಂದರು. ಓಕೆ ಡಾಕ್ಟರ್, ಅವರನ್ನು ನೋಡ್ಕೊಳ್ತೀನಿ ಎಂದಳು. ನಂಗೀಗ ಗೊತ್ತಾಯಿತು ಧನು ಯಾಕೆ ನಿಮ್ಮ ಬಗ್ಗೆ ಅಷ್ಟೊಂದು ತಲೆ ಕೆಡಿಸಿಕೊಂಡಿದ್ದ ಅಂತ. ಇಷ್ಟು ಒಳ್ಳೆ ಹೆಂಡತಿ ದೂರ ಆದರೆ ಯಾರಿಗಾದರೂ ಟೆನ್ಷನ್ ಆಗುತ್ತೆ. ಎನಿವೆ ಮತ್ತೆ ದೂರಾಗಬೇಡಿ ಎಂದು ನಕ್ಕರು. ಇಲ್ಲ ಡಾಕ್ಟರ್ ಎಂದಳು. ಗುಡ್, ಗಾಡ್ ಬ್ಲೆಸ್ you ಎಂದು ಹೊರನಡೆದರು. ಧಾತ್ರಿ ಸೌಮ್ಯ ತಿರುಗಿ, ಧನು, ಇವಳು ನನ್ನ ಫ್ರೆಂಡ್ ಸೌಮ್ಯ, ಇವತ್ತು ನಾನು ಇಲ್ಲಿಗೆ ಬರೋಕೆ ಇವಳೇ ಕಾರಣ ಎಂದಳು. ಧನುಷ್ ಮತ್ತು ವರುಣ್ ಇಬ್ಬರು ಮುಖ ಮುಖ ನೋಡಿಕೊಂಡರು. ಏನಾಯಿತು ಎಂದವಳತ್ತ ತಿರುಗಿ, ಅದಕ್ಕೆ ಇವರನ್ನು ನಾವಾಗಲೇ ನೋಡಿದ್ವಿ ಎಂದರು. ಸೌಮ್ಯ ಮಾತು ಮುಂದುವರಿಸುತ್ತಾ, ಹೌದು ಧಾತ್ರಿ, ಆಗ ಹಚ್ಚು ನಂಬರ್ ತಗೊಳ್ಳೋಕೆ ಇವರತ್ರ ಪೆನ್ನು ಪೇಪರ್ ತಗೊಂಡಿದ್ದೆ ಎಂದಳು. ಸೌಮ್ಯ, ನಿಂಗೆ ಆಗ ಫೋನಲ್ಲಿ ಬೈದಿದ್ದು ಇವರೇ ಎಂದು ವರುಣ್ ಕಡೆ ಕೈ ತೋರಿಸಿದಳು ಧಾತ್ರಿ. ವರುಣ್ ಪೆಚ್ಚಾಗಿ ನಗುತ್ತಾ, ಸಾರಿ ಸೌಮ್ಯ, ನೀವು ಧಾತ್ರಿ ಫ್ರೆಂಡ್ ಅಂತ ಹೇಳಿದರೆ ಸುಮ್ಮನೆ ಇರ್ತಾ ಇದ್ನೆ, ಆದರೆ ನೀವು ಎಂದು ಉಗುಳು ನುಂಗಿದ. It's okay brother ಎಂದಳು. ವರು, ನಂಗೂ ಬೈದಿದ್ದೀರಾ, ನೀವು ನಂಗೂ ಸಾರಿ ಕೇಳಬೇಕು ಎಂದಳು ಧಾತ್ರಿ. ನಿಮಗೆ ಸಾರಿ ಕೇಳೋಕಂತಾನೆ ಇದಾನಲ್ಲ ಎಂದಾಗ ಎಲ್ಲರೂ ನಕ್ಕಿದರು. ಅಂತೂ ಅಷ್ಟು ದಿನ ಕಾರ್ಮೋಡ ಕವಿದಂತಿದ್ದ ಅವರ ಮನಗಳು ಈಗ ತಿಳಿಯಾಗಿತ್ತು. ಧನುಷ್ಗೆ ಡಾಕ್ಟರ್ ಹೇಳಿದಂತೆ ಡಿಸ್ಚಾರ್ಜ್ ಮಾಡಿದರು. ವರುಣ್ ಜಾನಕಮ್ಮನಿಗೆ ಫೋನ್ ಮಾಡಿ ಆಸ್ಪತ್ರೆಯಲ್ಲಿ ನಡೆದ ವಿಷಯವನ್ನೆಲ್ಲ ತಿಳಿಸಿದ. ಧಾತ್ರಿ ವಿಷಯದಲ್ಲಿ ಸ್ವಲ್ಪ ಅಸಮಾಧಾನವಿದ್ದರೂ ಮಗನ ಪ್ರಾಣ ಉಳಿತಲ್ಲ ಎಂದು ಸುಮ್ಮನಾಗಿದ್ದರು. ಚೇತನ ಅಂದು ಕಾಲೇಜಿಗೆ ಹೋಗದೆ ಮನೆಯಲ್ಲೇ ಉಳಿದಳು. ಹರಿಣಿಗೂ ವಿಷಯ ತಿಳಿಸಿದ ವರುಣ್. ಸೌಮ್ಯಾಳ ಕಾರಲ್ಲೇ ಧನುಷ್, ವರುಣ್, ಧಾತ್ರಿ ಮನೆಗೆ ಹೊರಟರು. ಧಾತ್ರಿ ಧನುಷ್ ಹಿಂದಿನ ಸೀಟಿನಲ್ಲಿ ಕುಳಿತರೆ ವರುಣ್ ಸೌಮ್ಯ ಪಕ್ಕ ಕುಳಿತು ಮನೆ ದಾರಿಯನ್ನು ತೋರಿಸುತ್ತಿದ್ದ. ಮನೆ ಮುಂದೆ ಕಾರು ನಿಲ್ಲಿಸಿ ವರುಣ್ ಮೆಲ್ಲನೆ ಹಿಂದಿನಿಂದ ಧನುಷ್ನನ್ನು ಕೆಳಗಿಳಿಸಿದ. ಕುಂಟುತ್ತಿದ್ದವನ ಭುಜ ಬಳಸಿ ಧಾತ್ರಿ ವರುಣ್ ಒಳ ಕರೆತಂದಿದ್ದರು. ರೂಮಿನಲ್ಲಿ ಮಂಚದ ಮೇಲೆ ಕೂರಿಸಿದ ವರುಣ್ ಧಾತ್ರಿ ಕಡೆ ತಿರುಗಿ, ಅದಕ್ಕೆ ಇನ್ನ ಇವನ ಜವಾಬ್ದಾರಿ ನಿಮ್ಮದು ಎಂದ ನಗುತ್ತ ತಲೆಯಾಡಿಸಿದಳು ಧಾತ್ರಿ. ಜಾನಕಮ್ಮ ಮಗನ ನೋಡಿ ಬಿಕ್ಕಿ ಬಿಕ್ಕಿ ಹತ್ತರೆ ಚೇತನ ಅವನ ಬಳಿ ಕುಳಿತು ಕಾಲನ್ನೇ ನೋಡುತ್ತಿದ್ದಳು. ಎಲ್ಲರ ಮನದಲ್ಲೂ ನೂರಾರು ಪ್ರಶ್ನೆಗಳಿದ್ದವು. ಧನು, ನಾನಿನ್ನು ಹೊರಡ್ತೀನಿ, ಅಮ್ಮ ಒಬ್ಬಳೇ ಇದ್ದಾಳೆ ಎಂದಾಗ ಜಾನಕಮ್ಮ ಚೇತನ ಅವನ ಜೊತೆ ಹೊರಬಂದಿದ್ದರು. ಸೌಮ್ಯ ಕೂಡ ಹೊರಟಾಗ ಧಾತ್ರಿ ತಡೆದಿದ್ದಳು. ಆದರೆ ಸೌಮ್ಯ ತನ್ನ ಚಿಕ್ಕಪ್ಪನ ಮನೆ ಇಲ್ಲೇ ಇರೋದು, ನಾನಿವತ್ತು ಅಲ್ಲೇ ಇರ್ತೀನಿ, ನಾಳೆ ಬರ್ತೀನಿ ಎಂದು ಹೊರಟಿದ್ದಳು. ಲೇ ಬೇತಾಳ, ಎಲ್ಲಿ ಹೋಗಿದೆ ಇಷ್ಟು ದಿನ ಎಂದು ಧನುಷ್ ತಲೆದಿಂಬಿನ ಸಹಾಯದಿಂದ ಮಂಚಕ್ಕೊರಗಿ ಕುಳಿತುಕೊಳ್ಳುತ್ತಾ ಕೇಳಿದ. ಅವನ ಮೆಡಿಸಿನ್ ಜೋಡಿಸುತ್ತಿದ್ದವಳು ಗಂಡನ ಕಡೆ ನೋಡಿ, ಎಲ್ಲೋ ಹೋಗಿದ್ದೆ, ಈಗ್ಯಾಕೆ ಬಂದಾಯ್ತಲ್ಲ, ಇನ್ಯಾವತ್ತೂ ಹೋಗಲ್ಲ ಓಕೆನಾ ಎಂದವಳ ಮೂಗು ಹಿಂಡುತ್ತಾ, ಹೋದ ಸಲಾನು ಹೀಗೆ ಹೇಳಿದೆ, ಆದರೂ ಹೋದೆ ಯಾಕೆ? ಮುಖ ಸಿಂಡರಿಸುತ್ತಾ ಕೇಳಿದ. ಮತ್ತೆ ನೀವೇ ತಾನೇ ಹೋಗು ಅಂದಿದ್ದು? ಅವಳು ಹತ್ತಳು. ಹೇಳಿದ ಕೂಡಲೇ ಹೋಗೋದಾ? ನಿನ್ನ ನೋಡದೆ ಜೀವ ಎಲ್ಲಿ ಹೋಗುತ್ತೋ ಅಂತ ಹೆದರಿದ್ದೆ ಎಂದವನು ಬಾಯಿ ಮುಚ್ಚಿ, ಥೂ, ಏನೇನೋ ಹೇಳಬೇಡಿ, ಈಗ ಈ ವಿಷಯ ಬಿಡಿ, ತಲೆ ಎಲ್ಲಿಟ್ಟುಕೊಂಡು ಗಾಡಿ ಓಡಿಸ್ತಿದ್ರಿ, ಕಣ್ಣಿನ ತಲೆ ಮೇಲಿದ್ಯಾ ಎಂದು ಜೋರು ಮಾಡಿದಳು. ಏನೂ ಹೇಳದೆ ಮೌನವಾದ ಧನುಷ್. ರಾತ್ರಿ ಊಟ ಮುಗಿಸಿ ಟ್ಯಾಬ್ಲೆಟ್ ಕೊಟ್ಟು ಅವನಿಗೆ ಅಂಟಿಕೊಂಡೆ ಕುಳಿತವಳ ಮನ ಏನನ್ನೋ ಯೋಚಿಸುತ್ತಿತ್ತು. ಅವಳ ಕಳೆಗಂದಿದ ಮುಖ ನೋಡಿದವ, ಏನಾಯ್ತು ಪುಟ್ಟ, ಯಾಕೊಂಥರ ಇದೆಯಾ ಕೇಳಿದ ಅವನಿಗೆ ಎದೆಗೊರಗಿ. ಧನು, ನನ್ನಿಂದ ನಿಂಗೆ ತುಂಬ ನೋವಾಯಿತು ಅಲ್ವಾ? ಶರ್ಟ್ ಬಟನ್ನೊಂದಿಗೆ ಹಾಡುತ್ತಾ ಕೇಳಿದಳು. ಬೇತಾಳ, ಅವತ್ತು ನಾನು ಹೇಳಿದ ಒಂದು ಮಾತಿಗೆ ಇಷ್ಟು ದೊಡ್ಡ ಶಿಕ್ಷೆ ಕೊಟ್ಟೆ ನೀನು ಎಂದ ಮಡದಿಯ ಕೂದಲಲ್ಲಿ ಕೈಯಾಡಿಸುತ್ತಾ. ಸಾರಿ ಧನು, ನಿನ್ನ ಬಿಟ್ಟು ಹೋಗೋ ಮನಸ್ಸು ನಂಗೂ ಇರಲಿಲ್ಲ. ಆದರೆ ನೀನು ಹೊರಟೋಗು ಅಂದಾಗ ಎಷ್ಟು ಬೇಜಾರಾಯಿತು ಗೊತ್ತಾ? ಫ್ರೆಂಡ್ ಮನೆಗೋದ ಮೇಲೂ ನೀನು ಫೋನ್ ಮಾಡ್ತೀಯ ಅಂತ ಕಾದೆ, ಆದರೆ ನೀನು ಮಾಡಿಲ್ಲ. ಅದೇ ಕೋಪಕ್ಕೆ ಬಾಂಬೆಗೋದೆ ಎಂದು ಅಲ್ಲಿಯವರೆಗೂ ನಡೆದ ಕಥೆಯೆಲ್ಲವನ್ನು ಹೇಳಿದಳು. ಅಂತೂ ನಿನ್ನ ವಾಪಸ್ ಕರೆಸೋದಕ್ಕೆ ನನ್ನ ಕಾಲೇ ಮುರಿಬೇಕಾಯ್ತು ಅಲ್ವಾ ಎಂದ. ಹಾಗೇನಿಲ್ಲ, ನೀನು ಒಂದು ಮಾತು ಧಾತ್ರಿ ಬಾ ಅಂದಿದ್ರೆ ಓಡೋಡಿ ಬರ್ತಿದ್ದೆ, ನಿಂಗೋ ನಾನು ಬೇಕಾಗಿರಲಿಲ್ಲ ಎಂದು ಮೂಗು ಮುರಿದಳು. ಹೌದು, ಅದಕ್ಕೆ ನೋಡು, ನಿನ್ನ ನೆನಪಲ್ಲಿ ಗಾಡಿ ಓಡಿಸಿ ಕಾಲು ಮುರ್ಕೊಂಡು ಹಾಸ್ಪಿಟಲ್ ಸೇರಿದ್ದು ಎಂದವನನ್ನು ತಬ್ಬಿ ಸೋ ಸ್ವೀಟ್ ಧನು ಎಂದಿದ್ದಳು. ಅಂದು ಇಬ್ಬರ ಬಾಳಲ್ಲೂ ಕವಿದ ಕತ್ತಲೆಯು ಮಾಯವಾಗಿ ಬೆಳಕು ಸುರಿದಿತ್ತು. ಧನು ಎನ್ನುತ್ತಾ ಓಡಿ ಬಂದ ಹರಿಣಿ ಧಾತ್ರಿಯನ್ನು ನೋಡಿ ಕಲ್ಲಾಗಿದ್ದಳು. ಬಿಟ್ಟ ಕಣ್ಣು ಬಿಟ್ಟಂತೆ ಗೆಳತಿಯನ್ನು ತದೇಕ ಚಿತ್ತದಿಂದ ನೋಡಿದಳು. ಕೆದರಿದ ಕೂದಲನ್ನು ಹೇಗೆ ಬೇಕೋ ಹಾಗೆ ಗಂಟು ಕಟ್ಟಿ ಸಾಧಾರಣವಾದ ಕಾಟನ್ ಸೀರೆ ಹುಟ್ಟಿದ್ದ ಧಾತ್ರಿ ಎದೆ ಮೇಲೆ ಎರಡೆಳೆ ಮಂಗಳಸೂತ್ರ ಒಂದು ನೇತನಾಡುತ್ತಿತ್ತು. ಯಾವುದೇ ಮೇಕಪ್ ಇಲ್ಲದೆ ಶುಭ್ರವಾದ ಮೊಗದಲ್ಲಿ ಮಂದಹಾಸ ತಾಂಡವವಾಡುತ್ತಿತ್ತು. ಸೀರೆ ಸೆರಗನ್ನು ಸೊಂಟಕ್ಕೆ ಸಿಗಿಸಿ ಧನುಷ್ ಪಕ್ಕ ಕುಳಿತು ತಿಂಡಿ ತಿನ್ನಿಸುವುದು ನೋಡಿ ಹರಿಣಿ ಅವಕ್ಕಾಗಿದ್ದಳು. ಇವಳೇನ ನಾ ಕಂಡ ಧಾತ್ರಿ ಅನಿಸದೇ ಇರಲಿಲ್ಲ. ಚಿನು, ಈಗ ಬಂದ್ಯಾ ಎಂದ ಧನುಷ್ ದನಿಗೆ ಎಚ್ಚೆತ್ತವಳು, ಧನು, ಮಗು ಮಲಗಿತ್ತು, ಅದಕ್ಕೆ ಬೇಗ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಎಂದು ಧಾತ್ರಿ ಕಡೆ ಕಣ್ಣೊರಳಿಸಿದಳು. ಧಾತ್ರಿ ಚಿನ್ನುಗೆ ಕಾಫಿ ಎಂದ ಗಂಡನ ಕಡೆಗೊಮ್ಮೆ ನೋಡಿ ಚಿನ್ನು ಈಗ ಬಂದೆ ಎನ್ನುತ್ತಾ ಹೊರಟವಳನ್ನು ಹರಿಣಿಯ ಬಿರುಸು ದನಿ ತಡೆದಿತ್ತು. ನಿಲ್ಲು ಧಾತ್ರಿ, ನಿನ್ನ ನಾಟಕ ಸಾಕು. ಧರೆಗಿಳಿದು ಹೋಗಿದ್ದಳು ಧಾತ್ರಿ. ಕಣ್ಣಾಲಿ ತುಂಬಿಕೊಂಡೇ ಧನುಷ್ ಕಡೆ ನೋಡಿದಳು. ಧನುಷ್ ಕೂಡ ಏನು ಹೇಳಲಾಗದೆ ಒದ್ದಾಡಿದ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.